ಸ್ಟಾರ್ಟ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಎಂಟನೇ ತರಗತಿಯ ಮಕ್ಕಳಿಂದ ಅವರ ಪಠ್ಯಕ್ಕಿರ್ತಕ್ಕಂತಹ ಯಶೋಧರೆ. ಯಶೋಧರೆ ಹಾಗಾದ್ರೆ ಯಾರಪ್ಪ ಇವರು? ಯಶೋಧರೆ ಯಾರು? ಸಿದ್ಧಾರ್ಥನ ಹೆಂಡತಿ. ಸಿದ್ಧಾರ್ಥ ಯಾರು? ಇವರ ಇನ್ನೊಂದು ಹೆಸರೇನು? ಗೌತಮ ಬುದ್ಧ ಅಂತ ಇವರ ಹೆಸರು. ಹಾಗಾದ್ರೆ ಬುದ್ಧ ಯಾರು? ಬೌದ್ಧ ಧರ್ಮದ ಸ್ಥಾಪಕ. ಹಾಗಾದ್ರೆ ಇವರು ಸಿದ್ಧಾರ್ಥನಾಗಿದ್ದಾಗ ಏನು, ಯಾಕೆ ಬುದ್ಧರಾದರು, ಜ್ಞಾನಿಯಾದರು ಅಂತಕ್ಕಂಥ ವಿಚಾರ. ಅದನ್ನ ಏನು, ಯಾವ ರೀತಿಯಾಗಿ ಅಂದ್ರೆ, ಸಿದ್ಧಾರ್ಥ ಹುಟ್ಟಿದಾಗ ಅವರ ತಂದೆ ಎಲ್ಲರ ಹತ್ರನೂ ಕೂಡ ಭವಿಷ್ಯವನ್ನ ಕೇಳಿಸಿದ್ರು. ಆವಾಗ ಎಲ್ಲರೂ ಜ್ಯೋತಿಷಿಗಳು ಕೂಡ ಅವ್ರಿಗೆ ಏನ್ ಹೇಳಿದ್ರು ಅಂದ್ರೆ, ಆದ್ರೆ ಒಬ್ಬ ಒಳ್ಳೆಯ ರಾಜನಾಗ್ತಾನೆ, ಇಲ್ಲ ಅಂದ್ರೆ ಒಬ್ಬ ಒಳ್ಳೆಯ ಏನಾಗ್ತಾನೆ, ಸನ್ಯಾಸಿ ಆಗ್ತಾನೆ. ಯಾವ ತಂದೆ ತಾಯಿ ತಾನೇ ತಮ್ಮ ಮಕ್ಕಳು ಸನ್ಯಾಸಿ ಆಗೋದು ಇಷ್ಟ ಇರಲ್ಲ. ಅದಕ್ಕೆ ಸಿದ್ಧಾರ್ಥನ ತಂದೆ ಏನ್ ಮಾಡ್ತಾರೆ ಅಂದ್ರೆ, ಅವನಿಗೆ ಎಲ್ಲ ರೀತಿಯಾಗಿರ್ತಕ್ಕಂತಹ, ಹೆಂಗೆ ಅಂದ್ರೆ ಅರಮನೆಯಲ್ಲೇ ಎಷ್ಟು ಅಂದ್ರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಸೂರ್ಯನ ಕಿರಣಗಳು ಯಾವ ರೀತಿ ಇರ್ತಾವ ಅನ್ನೋದು ಕೂಡ ಆ ಮಗುವಿಗೆ ಗೊತ್ತಿರ್ಲಿಲ್ಲ. ಆದ್ರೆ ಸಕಲ ವಿದ್ಯಾ ಪಾರಂಗತನನ್ನಾಗಿ ಮಾಡ್ತಾರೆ. ಅವನ ಅರಮನೆಯಲ್ಲೇ ಸುತ್ತಲೂ ಏನ್ ಮಾಡ್ತಾರೆ ಅಂದ್ರೆ, ದೊಡ್ಡದಾಗಿರೋ ಕೋಟೆ ಕಟ್ಟಿ ಆ ಕೋಟೆ ಒಳಗೆ ಎಲ್ಲಾ ತರಹದ ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಮಾಡ್ತಾರೆ. ಅವರು ವಿದ್ಯಾವಂತರಾಗ್ತಾರೆ. ಒಬ್ಬ ದಕ್ಷ ರಾಜನಾಗೋದಕ್ಕೆ ಏನ್ ಬೇಕೋ ಎಲ್ಲ ಸಿದ್ಧತೆಯನ್ನ ಮಾಡ್ತಾರೆ. ಮಾಡಿದ ನಂತರ ಮದ್ವೆನೂ ಕೂಡ ಮಾಡ್ತಾರೆ. ಮದ್ವೆ ಆದ್ಮೇಲೆ ಜೀವನ ನಡೆಸ್ತಾ ಇರ್ಬೇಕಾದ್ರೆ ಯಾಕೋ ಏನೋ ಗೊತ್ತಿಲ್ಲ, ಸಿದ್ಧಾರ್ಥನಿಗೆ ಊರ್ ನೋಡ್ಬೇಕು ಅಂತ ಅನ್ಸುತ್ತೆ. ಅವಾಗ ಅವ್ರ ತಂದೆಯನ್ನ ಕೇಳ್ತಾನೆ, ನಾನು ಊರನ್ನ ನೋಡ್ಬೇಕು. ಸರಿ, ಮಗನಿಗೆ ಮದ್ವೆ ಮಾಡಿದ್ದೀನಿ, ಇನ್ನೇನ್ ಭಯ ಇಲ್ಲ, ಊರ್ ನೋಡಿದ್ರೆ ನೋಡ್ಲಿ ಅನ್ನೋ ವಿಚಾರದೊಳಗ ಬಿಟ್ಬಿಡ್ತಾರೆ. ಬಿಟ್ಟಾಗ ಏನಾಗುತ್ತೆ ಅಂದ್ರೆ, ಊರು ನೋಡಲು ತನ್ನ ಆಪ್ತ ಸೇವಕನಾಗಿರ್ತಕ್ಕಂತಹ ಚನ್ನಜನನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹೋಗುವಾಗ ದಾರಿಯಲ್ಲಿ ನೋಡ್ರಿ, ಅವನಿಗೆ ಪ್ರತಿಯೊಂದು ಎಷ್ಟು ನೋಡ್ರಿ, ಪ್ರತಿಯೊಂದು ಕ್ಷಣನೂ ಕೂಡ ಅವನಿಗೆ ಅದ್ಭುತವಾಗಿ ಕಾಣತ್ತೆ. ನೀವು ಆಶ್ಚರ್ಯ ಪಡ್ಬೋದು, ಮನುಷ್ಯ ಅಂದ್ರೆ ಏನು ಅನ್ನೋದು ಕೂಡ ಗೊತ್ತಿರಲ್ಲ. ಒಬ್ಬ ಬಡಪಾಯಿ ಏನ್ ಮಾಡ್ತಾರೆ ಅಂದ್ರೆ, ಹೆಂಗ ಹೊರಲಾರ್ದ ಒಂದು ದೊಡ್ಡ ಕಟ್ಟಿಗೆ ಬಗ್ಗೆನ ಹೊತ್ಕೊಂಡು ಬರ್ತಾ ಇರ್ತಾರೆ. ಮೈ ಮೇಲೆ ಅರೆ ಬರೆ ಬಟ್ಟೆ ಇರತ್ತೆ, ಇರಲ್ಲ. ಅವಾಗ ಅವ್ರು ಕೇಳ್ತಾರೆ, ಅದು ಏನು? ಅದು ಅಲ್ಲ, ಮನುಷ್ಯ. ಮನುಷ್ಯ ಯಾಕೆ ಹಾಗದ ನೀ? ಅವನಿಗೆ ವಯಸ್ಸಾಗಿದೆ, ಮತ್ತೆ ಅವನು ಯಾಕೆ ಹೊರ್ತಾದನ? ಮನೆಯಲ್ಲಿ ಸಮಸ್ಯೆಗಳೆಲ್ಲ, ಕೆಲಸ ಮಾಡದೇ ಇದ್ರೆ ಯಾರು ಊಟಕ್ಕೆ ಕೊಡಲ್ಲ.
ಆವಾಗ ಅದನ್ನ ನೋಡಿದಾಗ ಬಡತನ, ವಯೋವೃದ್ಧನನ್ನ ನೋಡ್ತಾರೆ. ನನಗೂ ವಯಸ್ಸಾಗುತ್ತಾ? ವಯಸ್ಸಾಗುತ್ತೆ, ಎಲ್ರಿಗೂ ಆಗುತ್ತೆ. ನಂತರ ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ಕುಷ್ಠರೋಗಿ ಕೈ ತುಂಬಾ ಏನಾಗಿರ್ತೈತಿ ಅಂದ್ರೆ ಹಿಂಗ್ ಬೊಬ್ಬೆ ಬಂದು ರಕ್ತ ಸೋರ್ತಾ ಇರುತ್ತೆ. ಅದು ನೋಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದು ಏನು? ಅದು ಅಲ್ಲ, ಅವನು ರೋಗಿ. ರೋಗಿ ಅಂದ್ರೆ ಏನು? ಕಾಯಿಲೆ. ಕಾಯಿಲೆ ಅಂದ್ರೆ ಏನು? ಎಲ್ಲರಿಗೂ ಬರುತ್ತಾ? ಹ್ಞೂನ್ರಿ, ಎಲ್ಲರಿಗೂ ಬರುತ್ತೆ, ನಿಮಗೂ ಬರುತ್ತೆ, ನನಗೂ ಬರುತ್ತೆ. ಅದು ಯಾವಾಗ ಬೇಕಾದ್ರೂ ಅವಾಗ ಯಾರಿಗೆ ಬೇಕಾದ್ರೂ ಬರ್ಬೋದು. ಆಮೇಲೆ ಮತ್ತೆ ಹೋಗ್ತಾ ಇರ್ತಾರೆ, ಒಂದು ಶವ, ಹೆಣ ಅಂದ್ರೆ ಸತ್ತಿರ್ತಕ್ಕಂಥದ್ದನ್ನ ಹೊತ್ಕೊಂಡು ಹೋದ್ರೆ ಸಂಬಂಧಿಕರು ಅಳ್ತಾ ಅಳ್ತಾ ಬರ್ತಾ ಇರ್ಬೇಕಾದ್ರೆ ಅದು ಏನು? ಅದು ಆಲ್ರೆಡಿ ಶವ. ಹಂಗಂದ್ರೆ ಏನು? ಹೆಣ. ಹೆಣ ಅಂದ್ರೆ ಏನು? ಸತ್ತಿರ್ತಕ್ಕಂಥದ್ದು. ಹೌದಾ, ಸರಿ ಹಾಗಾದ್ರೆ ಅಂತೇಳಿ ಹೋಗ್ತಾರೆ. ಮುಂದೆ ಯಾರು ಸಿಗ್ತಾರೆ? ಸನ್ಯಾಸಿ. ನೋಡಿ, ಸನ್ಯಾಸಿ ನೋಡಿದ ಮೇಲೆ ಇವರೆಲ್ಲರಿಗಿಂತ ಅವರೇ ಸುಖವಾಗಿದ್ದಾರೆ ಅನ್ಸಿ ಅವ್ರು ವಾಸ ಮಾಡ್ತಕ್ಕಂಥ ಅವ್ರ ಕೊಠಡಿಗೆ ಹೋಗಿ ಎಲ್ಲ ನೋಡ್ಕೊಂಡ್ ಬರ್ತಾರೆ. ಆಮೇಲೆ ಅವರ ಮನಸ್ಸಿನಲ್ಲಿ ಬದಲಾವಣೆ ಆಗುತ್ತೆ. ಅನಂತರದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅವರಿಗೆ ಮಗ ಹುಟ್ಟಿದ ದಿನಾನೇ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರ ಅರಮನೆಯನ್ನ ತ್ಯಜಿಸಿ ಹೋಗ್ತಾರೆ. ಇದರ ಒಂದು ಪೂರ್ವ ಕಥೆ. ಹಾಗಾದ್ರೆ ನಮ್ಮ ವಿದ್ಯಾರ್ಥಿನಿಯರು ಈಗ ಈ ಒಂದು ಕಿರು ನಾಟಕವನ್ನ ಸ್ವಲ್ಪ ಪ್ರಯತ್ನ ಪಟ್ಟಿದ್ದಾರೆ. ಅವರಿವಾಗ ಮೊದಲನೆಯದಾಗಿ ಪೂಜೆಯೊಂದಿಗೆ ನಾಟಕವನ್ನ ಪ್ರಾರಂಭ ಮಾಡ್ತಾರೆ. ಹಿಂಗ್ ಸರದ್ ಮಾಡ್ಬೇಕು ಪೂಜೆ. ಹಿಂಗ್ ಆ ಕಡೆ ಈ ಕಡೆ ಯಾವ್ದಾದ್ರು ದೇವರದ ಫೋಟೋದ್ದೇನು ಭಾಳ ಹಿಡಿ ಪೂಜೆಯನ್ನ ಮಾಡಿದ್ರು. ದೇವರಲ್ಲೇ ಯಾವುದೇ ತೊಂದರೆಗಳು ಬರದೇ ಇರಲಿ ಅಂತ ಬಸವಣ್ಣನವರದು. ಈಗ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ ಬರಲಿ. ನೀಟಾಗಿ ಆ ಕಡೆ ಈ ಕಡೆ ನಿಲ್ತೀರಮ್ಮ, ಹೆಂಗೆ ನಿಲ್ತೀರಿ? ಆ ಕಡೆ ಇಬ್ರು, ಈ ಕಡೆ ಇಬ್ರು, ಆ ಕಡೆ ಮೂರು ಜನ, ಈ ಕಡೆ ಮೂರು ಜನ. ನೀಟಾಗಿ ನಿಂತ್ಕೊಳ್ರಿ, ನೀಟಾಗಿ. ಪ್ರಾರ್ಥನೆ ಈಗ ವಿದ್ಯಾರ್ಥಿಗಳಿಂದ, ವಿದ್ಯಾರ್ಥಿನಿಯರಿಂದ.
ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಕ ಡಮರು ಆಗ್ಯಾವ, ನೀನುಡಿಸಿ ಆಡಾಕ ಡಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲವಯ್ಯ ನಮ್ಮ ಏನೇನು ಇಲ್ಲವಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ತಾಳ, ನಡೆಸುತ್ತೀ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಗ ಡಮರು ಆಗ್ಯಾವ, ನೀನುಡಿಸಿ ಆಡಾಗ ಡಮರು ಆಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂದಾನೆ ಬಂತಲ್ಲೋ, ನೀನು ನಗಬಹುದಾ, ನನಗಾಗಿ ಅಳಬಹುದಾ? ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾಗ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಗ ಡಮರು ಆಗ್ಯಾವ. ಹೂಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟ, ವೇದ ನಮಗಿಲ್ಲೋ ನಿನ್ನಾಟ ಸರಿಯಿಲ್ಲೋ, ನೀನು ವಿಷ ಕುಡಿದಿ ನಾವು ಕುಡಿಬೇಡ. ಚಾಲಕ ಪಾಲಕ ನಾಮವ ನಿನಗ್ಯಾತಕ, ನೀನು ನೀನು ನಮಗ್ಯಾತಕ. ಶಿವ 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 ಶಿವನೇ, ಹರ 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 ಹರನೇ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲವಯ್ಯ ನಮ್ಮ ಕೈಯಾಗ, ಏನೇನು ಇಲ್ಲವಯ್ಯ ನಮ್ಮ ಕೈಯಾಗ. ಧನ್ಯವಾದಗಳು.
ಈಗ ಮೊದಲನೇದಾಗಿ ಪೂರ್ಣಿಮಾ ಈ ವಿದ್ಯಾರ್ಥಿನಿಯು ಈ ನಾಟಕದಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನು ಪರಿಚಯ ಮಾಡಿಕೊಡ್ತಾರೆ. ಎಲ್ಲರೂ ಅಲ್ಲಿ ಹೋಗಿ ನಿಲ್ಬೇಕು, ಪಾತ್ರಧಾರಿಗಳು ಎಲ್ಲರೂ ಹೋಗ್ಬೇಕಲ್ಲಿ.
ಪಾತ್ರಧಾರಿಗಳು ಎಲ್ಲರೂ ಹೋಗ್ಬೇಕು, ನೀಟಾಗಿ ನಿಂತ್ಕೋಬೇಕು. ರಾಹುಲ.
ನಾನು ಈ ನಾಟಕದಲ್ಲಿ ಬರುವ ಪಾತ್ರದ ಪರಿಚಯವನ್ನು ಮಾಡುತ್ತಿದ್ದೇನೆ. ರಾಜ ಸಿದ್ಧಾರ್ಥನ ತಂದೆ.
ನಿಧಾನ ನಿಧಾನ.
ಯಶೋಧರೆ ಸಿದ್ಧಾರ್ಥನ ಹೆಂಡತಿ, ರಾಹುಲನ ತಾಯಿ. ರಾಹುಲ ಸಿದ್ಧಾರ್ಥನ ಯಶೋಧೆಯ ಮಗ. ಅಂಬಿಕೆ ಆಪ್ತ ಸೇವಕಿ. ಧನ್ಯವಾದಗಳು.
ಈಗ ಯಾರು? ನವ್ಯ. ಈ ವಿದ್ಯಾರ್ಥಿನಿಯು ಈ ನಾಟಕದಲ್ಲಿ ಬರ್ತಕ್ಕಂತಹ ಒಂದು ಪೂರ್ವಕತೆ ಹಾಗೂ ಸಿದ್ಧಾರ್ಥರ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ಹೇಳ್ತಾರೆ.
ಗೌತಮ ಬುದ್ಧರ ಬಗ್ಗೆ. ಜನನ ವೈಶಾಖ ಹುಣ್ಣಿಮೆ, ಜನ್ಮಸ್ಥಳ ಲುಂಬಿನಿವನ, ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ, ಸಾಕು ತಾಯಿಯಾದ ಮಹಾಪ್ರಜಾಪತಿ ಗೌತಮಿ. ಇವರ ಜನ್ಮನಾಮ ಸಿದ್ಧಾರ್ಥ. ಇವರು ಶಾಕ್ಯ ವಂಶದ ರಾಜ. ಇವರನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಿದ್ದರು. ಪತ್ನಿ ಯಶೋಧರೆ, ಮಗ ರಾಹುಲ. ಪೂರ್ವಕತೆ. ಸಿದ್ಧಾರ್ಥನು ರಾಜ್ಯವನ್ನು ಪರಿತ್ಯಾಗ ಮಾಡಿ ಹೋಗಿ 10 ವರ್ಷಗಳು ಕಳೆದಿವೆ. ತಂದೆಯನ್ನೇ ಕಾಣದ ಮಗು ರಾಹುಲನಿಗೂ 10 ವರ್ಷಗಳಾಗಿವೆ. ಇತ್ತ ಕಪಿಲವಸ್ತುವಿನ ಅರಮನೆಯ ಅಂತಃಪುರದಲ್ಲಿ ಯಶೋಧರ ಒಬ್ಬಳೇ ಚಿಂತಾಮಗ್ನಳಾಗಿ ಸಿದ್ಧಾರ್ಥನ ಪಟವನ್ನು ನೋಡುತ್ತಾ ಕಣ್ಣೀರಿಡುತ್ತಾ ಕುಳಿತಿರುತ್ತಾಳೆ. ದುಃಖಿಸಲು ಕಾರಣವನ್ನು ಆಕೆಯ ಸಖಿ ಅಂಬಿಕೆ ಕೇಳಲಾಗಿ, ಹಿಂದಿನ ರಾತ್ರಿ ಅಮಂಗಲವನ್ನು ಸೂಚಿಸುವ ಕನಸೊಂದನ್ನು ಕಂಡೆನೆಂದು ಹೇಳುತ್ತಾ, 10 ವರ್ಷಗಳ ಹಿಂದೆ ಇಂತಹ ಕನಸೊಂದನ್ನು ಕಂಡು ಎಚ್ಚರವಾಗಿ ನೋಡಿದರೆ ನನ್ನ ಮನದನ್ನ ಇರದೆ ರಾಜ್ಯ ತೊರೆದು ಹೋಗಿದ್ದ. ಇಂದು ಕನಸಿನಿಂದ ಎಚ್ಚೆತ್ತು ನೋಡಿದರೆ ಮಗ ಇದ್ದಾನೆ, ಆದರೆ ಎಲ್ಲಿ ನನ್ನನ್ನು ತೊರೆದು ಹೋಗುತ್ತಾನೋ ಎಂದು ವ್ಯಾಕುಲತೆಗೆ ಒಳಗಾಗಿರುವುದಾಗಿ ತಿಳಿಸುತ್ತಾಳೆ. ಅಭ್ಯಾಸಕ್ಕೆ ಹೋಗಿದ್ದ ರಾಹುಲನು ಬಂದು, ಅಮ್ಮ, ತಂದೆಯನ್ನು ನಾನು ನೋಡಿಯೇ ಇಲ್ಲ, ಆತನನ್ನು ಕರೆತರಲು ನಾನು ಹೋಗುವುದಾಗಿ ತಿಳಿಸುತ್ತಾ ಇದಕ್ಕೆ ತಾತನ ಅನುಮತಿ ಪಡೆದಿರುವುದಾಗಿ ತಿಳಿಸುತ್ತಾನೆ. ಇದರಿಂದ ಆತಂಕಗೊಂಡು ರಾಜನನ್ನು ಕರೆತರಲು ಸಖಿ ಅಂಬಿಕೆಯನ್ನು ಕಳಿಸುತ್ತಾಳೆ. ರಾಜ ಅಂತಃಪುರಕ್ಕೆ ಅಂಬಿಕೆಯೊಂದಿಗೆ ಆಗಮಿಸುತ್ತಾನೆ. ಯಶೋಧರ ಪಟದ ಅಡಿಗೆ ತಲೆಯಿಟ್ಟು ದುಃಖಿಸುವಳು. ರಾಹುಲನು ಹೂಗಳನ್ನು ತೆಗೆದು ಪೀಠದ ಮೇಲೆ ಹಾಕುವನು. ತಾಯಿಯ ಹೆರಳಿಗೆ ಒಂದು ಹೂವನ್ನಿಟ್ಟು ಸೊಗಸ ನೋಡುವನು. ಅದೇ ವೇಳೆಗೆ ರಾಜನು ಅಂಬಿಕೆಯು ಬರುವರು.
ಈಗ ನೋಡಿ ಸನ್ನಿವೇಶ, ಆ ಎಂಟನೇ ತರಗತಿ ಪಠ್ಯದಲ್ಲಿ ಬರ್ತಕ್ಕಂಥ ಸನ್ನಿವೇಶ. ಈಗ ಯಶೋಧರೆ ಹಾಗೂ ರಾಜ, ಅನಂತರದಲ್ಲಿ ಯಾರು? ರಾಹುಲ. ರಾಹುಲ ತಂದೆಯನ್ನ ಕರೆತರಬೇಕು ಅಂತ ಹೋಗ್ತಾ ಅದನ. ಆ ಸನ್ನಿವೇಶಕ್ಕೆ ತಕ್ಕಂತೆ ತಾಯಿ ಯಶೋಧರೆ ಯಾವ ರೀತಿ ಅದನ್ನ ಎದುರಿಸ್ತಾ ಇದ್ದಾಳ ಅಂತಕ್ಕಂಥದ್ದು. ಈಗ ರಾಹುಲ, ರಾಜ, ಯಶೋಧರೆ. ರಾಹುಲ ಯಾರು? ಹಾ, ಯಶೋಧರೆ ಈಗ ಏನ್ ಮಾಡ್ತಾ ಇದ್ದಾಳ? ಮಗ ಹೋಗ್ತಕ್ಕಂಥದ್ದನ್ನ ತಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳ. ಹಾ, ಹೇಳಮ್ಮ.
ಅಮ್ಮಾಜಿ, ಬಂದೇನು?
ಕೂಳಬೇಕು.
ನಿಧಾನ ನಿಧಾನ ನಿಧಾನ.
ನಾನು ಬಹುದಿನದಿಂದ ನಿಮ್ಮ ಬೇಡತರಿದೆ. ಸೋದರಿಯ ಸುತೆ ಎಂದು ಎಳೆತನದಿ ನನ್ನ ಕರೆತಂದಿರಿ, ಸಾಕಿ ಸಲಹಿದಿರಿ. ಎಣಿಸಲಾಗದ ಸೌಖ್ಯಗಳ ನಾನು ನಿಮ್ಮ ಅರಮನೆಯಲ್ಲಿ ಅನುಭವಿಸಿರುವೆ.
ನನ್ನ ಅರಮನೆಯಲ್ಲಿ?
ನಮ್ಮ ಅರಮನೆಯಲ್ಲಿ ನಿಮ್ಮ ಐಶ್ವರ್ಯವನ್ನು ಕಣಮಾತ್ರವೂ ನನಗೆ ಇಲ್ಲವೆನ್ನದೆ ಪರಿಪಾಲಿಸಿದ್ದೀರಿ. ಪತಿಯನ್ನಿತ್ತೀರಿ. ಬಾಲದೇವರಾಗಲೆಂದು ಪತಿಯನ್ನು ಇನ್ನೊಮ್ಮೆ ನೀಡಿದಿರಿ.
ನಿಧಾನ, ನಮ್ಮ ಕಡೆ ಬರ್ಬೇಕು ಮಕ. ಹಾ.
ಏನು ಮಾಡಬೇಕೆಂದು ಕೇಳಿರಿ?
ಹಾ, ನಮ್ಮ ಕಡೆ ಬರಬೇಕು.
ನಮ್ಮ ಅಣ್ಣಾಜಿ ತಂದೆಯನ್ನು ಕರೆತರಲು ಹೋಗುವೆನು ಎನ್ನಲಾಗಿ ನೀವು ಒಪ್ಪಿದರಂತೆ. ನಾನು ನಿಮ್ಮನ್ನು ಮೊದಲೇ ಬೇಡಿಕೊಂಡಿದ್ದೆ. ನಾ ಅವರೆಡೆಗೆ ಹೋಗುವೆನು. ಇಲ್ಲಿ ಇವನನ್ನು ಇರಿಸಿಕೊಳ್ಳಿ.
ಅಮ್ಮಾಜಿ, ಬಾಲಕನನ್ನು ತಂದೆಯೊಡನೆ ಕರೆತರನೆನ್ನಲು ಕೆಲವೇ ನಿಮಿಷದಲ್ಲಿ ಆಗಬಹುದೇನು? ನಮ್ಮ ಗುರುವನ ಕರೆತರಬೇಕು ಎನ್ನಲಾಗಿ ಹೋದೆಲ್ಲವೇ?
ಏನು ತಾತ, ಮುನ್ನ ಹೋಗಬಹುದೆಂದವರು ಈಗ ಉಂಟೆ ಎಂದು ಹೇಳುವಿರಿ? ದೊಡ್ಡವರು ನನಗೊಂದು ಮಾತನಾಡುತ್ತಾ ತಾಯಿ ಹೇಳಿದರೆ ಬೇರೊಂದು ಮಾತು ಹೇಳುವಿರೋ? ನಾ ಹೋಗುವೆನು. ಅಮ್ಮ ಇಂದ ಅಣ್ಣ ಬಾರದಿರೆ ಆಳುತ್ತಳೆ ಇವನು, ನಾ ಹೋಗಿ ಕರೆತರುವೆನು. ಕೇಳಿದರ ಹಸುಳೆಯಾಡುವ ಮಾತ? ನನಗೋ ನಿನ್ನೆ ನೋಡಿದ ಒಂದು ಕನಸು ಮನವ ತುಡುಕಿ ಉಸಿರು ಉಸಿರು ಕಳವಳವಾಗಿ ಚೇತನವೆಲ್ಲ ಬೆಂಡಾಗಿ ಹೋಗಿದು.
ಹೌದು ಅಂಬಿಕೆ, ಕನಸ ಮಾತ ಕೇಳುವೆನಡಿಗೆ.
ಈ ಕಡೆ ಬರ್ಬೇಕು ಮಕ, ಈ ಕಡೆ ಮಾಡು.
ನಿಜದಿಂದ ಬರುವ ನೋವು ಸಾಕಾಗಿರಲಿಲ್ಲ, ಕನಸೊಂದು ಬೇರೆ ನಿನ್ನನ್ನು ಹಿಂಸೆ ಪಡುತ್ತಿದೆಯೇ?
ಇಂದು ಇರುಳಾಗುವುದೋ ಇನ್ನೇನೋ ಮಾಡುವುದೋ, ನಿದ್ದೆಯಲ್ಲಿ ಮುಳುಗಲಿನ್ನಾವ ಕನಸಿನ ಮೊಸಳೆ ಹಿಡಿಯುವುದೋ.
ಏಳು ಅಮ್ಮಾಜಿ, ನಿನ್ನ ದುಃಖವ ನಾ ಕಾಣೆನೆ. ಏಳಮ್ಮ. ಯಶೋಧರ ಎದ್ದು ಕುಳಿತವಳು.
ಹೋಗಿ ಕಳುಹುವೆನು.
ಬಾಯ್.
ಯಶೋಧರ ಎದ್ದು ಕುಳಿತವಳು. ನಿನ್ನೆ ಬಲ್ಲನಂತೆ ನಿನ್ನೊಮ್ಮೆ ಸನ್ಯಾಸವನ್ನು ಸ್ವೀಕರಿಸುವೆನು ಎಂದು. ನೀ ಹೋಗಿ ಆತನನ್ನು ನೋಡುವುದು ಸರಿಯೇ ತಪ್ಪೇ?
ಹೋಗಿ ಕಳುಹುವೆನು.
ಸನ್ಯಾಸವನ್ನು ಸತಿಯೇ ನೋಡುವ ಮಾತು ಸಂಪ್ರದಾಯಕ್ಕೆ ವಿರೋಧ.
ಪೂರ್ವದಲ್ಲಿ ಗಾರ್ಗಿ ಸನ್ಯಾಸದಲ್ಲಿ ತನ್ನ ಪತಿಯೊಡನೆ ಕಾನನಕ್ಕೆ ತೆರಳಿದಳು ಎಂದು ಹೇಳಿಯೆನು. ನಾನಂತೆಯೇ ಸನ್ಯಾಸವನ್ನು ಕೊಂಡು ಪತಿಯೆಡೆಗೆ ಸಾರಿದರೆ?
ಈಗ ನಿಹ ರೀತಿಯ ಸನ್ಯಾಸವಲ್ಲವೇ?
ಆಣ್ಮ ಸನ್ಯಾಸಿಯಾಗಿರದೆಂದು ನೆನೆವ ಸಾಧನೆಯಾಗಿರಬಹುದು. ನೆನೆವ ಸಾಧನೆಯ ವಿಷಯವಿದು. ಇಂದು ನಿಜದಲ್ಲಿ ನಾನು
ಹೋಗ ಕಡೆ.
ಅಣ್ಣ ಸನ್ಯಾಸಿಯಾಗಿರಬಹುದೇನೋ ನೆನೆವ ಸಾಧನೆಯ ವೇಷವಿದು ಇಂದು ನಿಜದಲ್ಲಿ ನಾನು. ಸನ್ಯಾಸವನ್ನು ಕೊಂಡು ಪತಿಯೆಡೆಗೆ ಸಾರಿದರೆ. ರಾಜ.
ಪತಿಯೆಡೆಗೆ ಸಾರುವೆ ಸನ್ಯಾಸವನ್ನು ಕೊಳ್ಳಲು ಅದನ್ನು ಸನ್ಯಾಸವೆಂದು ಅಮ್ಮಾಜಿ.
ಯಶೋಧರೆ: ನನಗೆ ಕವಿದಿರುವ ಮಂಕನ್ನು ನೆನೆಯೇ ನನಗೆ ನಗೆ ಬರುತ್ತಲಿದೆ, ಅಂತೆ ಅಳು ಬರುತ್ತಲಿದೆ. ಇನ್ನು ಮಾಡುವುದು ತೋರದು, ಎಂತು ನಡೆಯಲಿ? ನೀವೇ ಅಪ್ಪಣೆ ಮಾಡಿ ಅಂದರಂತೆ ನಡೆಯುವೆನು.
ಹುಡುವನಿಗೆ ಹೇಳಿ ಕಳುಹಿಸುವೆನು, ಅವನಷ್ಟನ್ನು ತಿಳಿದು ಅದರಂತೆ ನಡೆಯುವೆನು.
ಯಶೋಧರೆ: ಆಗಬಹುದು, ಇದೇ ಬೇಗನ್ನು ಕಳುಹಿ.
ಕಳುಹುವೆನು, ಯಾರಲ್ಲಿ?
ರಾಹುಲ: ತಾತ, ಅಣ್ಣನ ನೋಡಿ ಯಾರನ್ನು ಕಳುಹುವಿರಿ? ನಾ ಹೋಗಿ ಬರುವೆನು, ನನ್ನನ್ನು ಕಳುಹಿ. ಯಶೋಧರೆ: ಅಣ್ಣಯ್ಯ, ಮೊದಲು ಬೇಗಿನ ಜನರು ಹೋಗಿ ಅವರಿಚ್ಛೆಯನ್ನು ತಿಳಿದು ಮರಳಲಿ. ರಾಹುಲ: ಮತ್ತೆ ಹೋಗುವಂತೆ ಮತ್ತೆ ನಾನೆಲ್ಲೋ ನಾನಿನಗೆಲ್ಲೋ ಹೋಗಬೇಕು. ನಿಮಗೇನು ಅಣ್ಣನನ್ನು ನೋಡುವಿರಿ? ನೋಡಬೇಕೆಂದಾಸೆ ಅಷ್ಟು ಬಲವಾಗಿಲ್ಲ. ನಾನವರ ನೋಡಿಲ್ಲ.
ಇರಲಿ, ಸುಮ್ಮನಿರಣ್ಣ.
ಯಶೋಧರೆ: ಕನಸು ನಿಜವಾಯಿತು. ಕನಸಿನಲ್ಲಿ ಕಂಡ ಹುಲಿ ನಿಜದೊಳೆದುರಿಗೆ ಬಂದು ಕೊಡು ನಿನ್ನ ಜೀವನವನ್ನು ಎಂದು ಕೇಳುತ್ತಲಿದ್ದು. ಅಮ್ಮಾಜಿ, ನಾನು ಬರುವೆನೋ ಇಲ್ಲವೋ ಎಂದು ನಿನಗೆ ಭಯವುಂಟಾದರೆ ನನ್ನ ಜೊತೆಯಲ್ಲಿ ನಮ್ಮ ಅಂಬಿಕೆಯನ್ನು ಕಳುಹಮ್ಮ. ನಾವಿಬ್ಬರು ಹೋಗಿ ಅಣ್ಣನನ್ನು ಕರೆತರುವೆವು. ಒಪ್ಪಮ್ಮ.
ಅಂಬಿಕೆ.
ಅಂಬಿಕೆ.
ಬಾಲಕನಾಡಿದ ಮಾತು ಕೇಳಿದೆಯೇ? ಏನೆಂಬೆ?
ಕೇಳಿದೆ ಅಮ್ಮಾಜಿ, ಭಯಪಡುತ್ತಲಿವರು ತಾವೇ ಎದೆಯ ನಿಂತು.
ರಾಜ: ಅಮ್ಮಾಜಿ, ಏನೆಂಬೆ? ಅಂಬಿಕೆಯ ಜೊತೆಯಲ್ಲಿ ರಾಹುಲನ ಕಳುಹಿಸಲು ಧೈರ್ಯವಾಗಿರಬಹುದು. ಏನು ಹೇಳುವೆ? ಯಶೋಧರೆ: ನನಗೆ ಯಾವುದು ತೋಚದಿಂದ ಅವರ ನೋಡುವ ಪುಣ್ಯ ನನಗೆ ನನ್ನ ಈ ಕಣ್ಗಳಿಗೆ ಇರುವುದೋ ಇಲ್ಲವೋ ನಾನರಿಯಬಾಲದು. ನನ್ನ ತಂದೆಯ ನೋಡಬೇಕೆಂದು ಆಶಿಸಲು ಬೇಡವೇನೋ ಸರಿಯೇ ಎಂದು ಅಂತರ್ಯ ಸಂದೇಹದೊಳಗಿಹುದು. ಕಳುಹುವುದು ಸರಿಯೆಂದು ನಿಮಗೆ ತೋರಿದರೆ ಕಳುಹಿರಿ, ಬೇಡವೇನೋ ನಾನು. ರಾಹುಲ: ಅಮ್ಮ, ಎಷ್ಟು ಒಳ್ಳೆಯವಳಮ್ಮ ನೀನು.
ಅಂಬಿಕೆ, ನಡೆ ಹೋಗಿ ಅಣ್ಣನನ್ನು ಕರೆತರುವ. ನಾನು ತಾತ, ನಾ ಹೋಗಿ ಬರಲೇ? ಅಮ್ಮಾಜಿ, ನಾವು ಹೋಗಿ ಬರೋಣವೇ? ಹೋಗಿ ಬರುವೆನಮ್ಮ.
ಮರೆತಲು ತಪ್ಪಲ್ಲ, ಅದು ನನ್ನ ವಿಧಿ ಎಂಬೆ.
ನೀನು ಹೇಳು ರಾಹುಲ, ನೀಟಾಗಿ ಹೇಳು. ನಾ ಹೋಗಿ ಬರ್ತೇನೆ ಅಂತ ನಿಮ್ಮ ತಾಯಿ ಹತ್ರ ಹೇಳು.
ನಾನು ಹೋಗಿ ಬರುವೆನು.
ಹ್ಞೂ, ತಾಯಿ ತಾಯಿ, ಹಾಂ ಹೇಳು.
ಮರೆತಲು ತಪ್ಪಲ್ಲ, ಅದು ನನ್ನ ವಿಧಿ ಎಂಬೆ. ರಾಜ. ನಮ್ಮ ಸಿದ್ಧಾರ್ಥನನ್ನು ಬಿಡದೆ ತಂದೆಯನ್ನು. ಬಾ ನನ್ನ ಅಣ್ಣಯ್ಯ, ತಾಯಿಗೆ ಗಂಭೀರವದಿಸು.
ಇಲ್ಲಿಯವರೆಗೂ ತಮ್ಮ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಹೆಚ್ಚಿನ ಪ್ರಯತ್ನ ಆಗಬೇಕು, ಮಕ್ಕಳಲ್ಲಿ ಪ್ರಯತ್ನ ಕಡಿಮೆ ಇದೆ.